ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ತುಂಬ ದಿನದಿಂದ ಕತೆ ಹಾಕಿಲ್ಲ ಅಂತ ಬೈಕೋತಿದ್ದೀರಾ ಅಂತ ಗೊತ್ತು. ಏನು ಮಾಡೋದು, ಕೆಲಸ ಇರುವುದರಿಂದ ಕತೆ ಸರಿಯಾಗಿ ಹಾಕಲು ಆಗ್ತಿಲ್ಲ. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಇವತ್ತು ನಾನು ಹೇಳುತ್ತಿರುವ ಕತೆ ಹೊಂಗಿರಣ ಸಂಚಿಕೆ ಅರವತ್ನಾಲ್ಕು. ಧನು, ಏನಾಯಿತು? ಯಾಕೆ ಹೀಗೆ ಆಡ್ತಿದ್ದೀಯಾ? ಓದದೆ ಸಹಿ ಮಾಡಬೇಡ ಎಂದು ಎಷ್ಟು ಸಲ ನಿನಗೆ ಹೇಳಿದ್ದೇನೆ. ಆದರೂ ನಾನು ಫೈಲ್ ಕೊಟ್ಟ ತಕ್ಷಣ ನೋಡದೆ ಸಹಿ ಮಾಡ್ತೀಯಲ್ಲ. ನೀನು ಬಂದಾಗಿನಿಂದಲೂ ಒಂದು ರೀತಿ ಆಡುತ್ತಿದ್ದೀಯಾ, ಏನಾಯಿತು ಎಂದರು ಶ್ರೇಯಾ. ಶಾಲೆಯಲ್ಲಿ ಶರದಿ ಆಡಿದ ಮಾತುಗಳಿಂದ ಕೋಪಗೊಂಡಿದ್ದವನು ತನ್ನ ಮನಸ್ಸು ಸ್ಥಿಮಿತದಲ್ಲಿ ಇರದೆ ಏನು ಮಾಡುತ್ತಿದ್ದೀನಿ ಎನ್ನುವ ಅರಿವಿಲ್ಲ ಅವನಿಗೆ. ಆಂಟಿ, ಅವಳಿಂದ ನಾನು ಏನೇ ಮಾಡಲು ಹೋದರೂ ನನಗೆ ತಿರುಗು ತಿರುಗುಬಾಣ ಆಗುತ್ತಿದೆ. ನಾನು ಒಂದು ಮಾತನಾಡಿದರೆ ನನ್ನ ಎದುರಿಗೆ ನಿಂತು ಮೂರು ಮಾತನಾಡ್ತಾಳೆ. ಎಷ್ಟು ಧೈರ್ಯ ಇದ್ದರೆ ಅವಳಿಗೆ ಹಾಗೆಲ್ಲ ಮಾತಾಡ್ತಾಳೆ ಎಂದು ಕೈ ಮುಷ್ಟಿ ಮಾಡಿ ಟೇಬಲ್ಗೆ ಗುದ್ದಿ ಹೇಳಿದನು. ಧನು, ಯಾರು? ಯಾರ ಬಗ್ಗೆ ಮಾತಾಡ್ತಿದ್ದೀಯಾ ನೀನು? ಅವನು ಯಾರ ಬಗ್ಗೆ ಇಷ್ಟೊಂದು ಕೋಪದಲ್ಲಿ ಮಾತನಾಡುತ್ತಿದ್ದಾನೆ ಎಂದು ತಿಳಿಯಲಿಲ್ಲ ಶ್ರೇಯಾ ಅವರಿಗೆ. ಅದೇ ಆಂಟಿ, ಆ ಟೀಚರ್ ಇದ್ದಾಳಲ್ಲ, ಅವಳೇ ಶರದಿ. ಅವಳ ಬಗ್ಗೆ ಮಾತಾಡ್ತಿದ್ದೇನೆ. ಅವಳ ಸಬ್ಜೆಕ್ಟ್ನಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಅಂಕ ತೆಗೆದಿದ್ದಾರೆ ಎಂದು ಕೇಳಿದರೆ ನನಗೆ ತಿರುಗಿಸಿ ಮಾತಾಡ್ತಾಳೆ ಎಂದವನ ಪ್ರತಿ ಮಾತಿನಲ್ಲೂ ಅವಳೆಡೆಗಿನ ಕೋಪ ಎದ್ದು ಕಾಣುತ್ತಿತ್ತು. ಹೋಗಲಿ ಬಿಡು ಧನು, ಹೊಸದಾಗಿ ಕೆಲಸಕ್ಕೆ ಸೇರಿಕೊಂಡಿದ್ದಾಳೆ, ನಿನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾಳೆ ಎನಿಸುತ್ತದೆ. ಮುಂದೆ ನಿನ್ನ ಬಗ್ಗೆ ತಿಳಿದ ಮೇಲೆ ಅವಳೇ ಸುಮ್ಮನಾಗುತ್ತಾಳೆ ಎಂದು ಅವನ ಕೋಪವನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡಿದರು ಶ್ರೇಯಾ. ಇನ್ನು ಅವಳ ವಿಷಯವನ್ನು ಮುಂದುವರಿಸಲು ಇಷ್ಟವಿಲ್ಲದೆ, ಆಂಟಿ, ಈಗ ನಾನು ಸಹಿ ಹಾಕಿದ್ದು ಯಾವ ಫೈಲ್ ಎಂದು ಕೇಳಿದನು. ಅದಕ್ಕೆ ಧನು ನಾನು ಹೇಳಿದ್ದು ನೀನು ಯಾವುದೇ ಸಿಗ್ನೇಚರ್ ಮಾಡುವಾಗ ಒಮ್ಮೆ ಓದಿ ಸಹಿ ಮಾಡು ಅಂತ ಹೇಳುವುದು ಇದೇ ವಿಷಯಕ್ಕೆ. ಈಗ ನೋಡು, ಫೈಲ್ ಯಾವುದು ಎಂದು ತಿಳಿಯದೆ ಸಹಿ ಮಾಡಿದ್ದೀಯಾ ಎಂದು ಗದರಿದವರು, ಇವತ್ತು ನನ್ನ ಕಣ್ತಪ್ಪಿನಿಂದಲೂ ಕಂಪನಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗುತ್ತಿತ್ತು ಧನು. ಅದನ್ನು ಕಂಡುಹಿಡಿದಿದ್ದು ಹೊಸದಾಗಿ ಕೆಲಸಕ್ಕೆ ಬಂದಿರುವ ಹುಡುಗ ರಿಷಿ. ಅವನು ಇವತ್ತು ಕಂಪನಿ ಲಾಸ್ ಆಗುವುದನ್ನು ತಪ್ಪಿಸಿದ್ದಾನೆ ಎಂದರು. ಹೌದಾ ಆಂಟಿ, ಏನಾಯಿತು ಎಂದು ಆಶ್ಚರ್ಯದಲ್ಲಿ ಕೇಳಿದನು. ಅಕೌಂಟಿನಲ್ಲಿ ಲೆಕ್ಕ ತಪ್ಪು ಲೆಕ್ಕ ಬಂದಿತ್ತು ಧನು. ನಾನು ಕೂಡ ಅದನ್ನು ಗಮನಿಸಿರಲಿಲ್ಲ. ನಾನು ಇನ್ನೇನು ಅದನ್ನು ಸಹಿ ಮಾಡಿ ಅಪ್ರೂವ್ ಮಾಡುತ್ತಿದ್ದೆ. ಅಷ್ಟರಲ್ಲಿ ರಿಷಿ ಕಂಡುಹಿಡಿದು ನನಗೆ ಹೇಳಿದ. ತುಂಬ ಒಳ್ಳೆಯ ಹುಡುಗ, ಅಲ್ಲದೆ ಸ್ವಾಭಿಮಾನಿ ಹುಡುಗ ಎಂದು ಹೇಳುತ್ತಿದ್ದ ಹಾಗೆ ಅವನಿಗೆ ಶರ ಶರದಿ ನೆನಪಾಗಿದ್ದಳು. ಅವಳು ಹೇಳಿದ್ದ ಸ್ವಾಭಿಮಾನದಿಂದ ಬದುಕುತ್ತಿದ್ದೇವೆ ಎಂಬ ಮಾತು ನೆನಪಾಗಿತ್ತು. ಶ್ರೇಯಾ ಅವರು ಹೇಳಿದ ಹಾಗೆ ತಪ್ಪಿದ ಲೆಕ್ಕವನ್ನು ಸರಿಪಡಿಸಿ ಮೊದಲ ದಿನವೇ ಕಂಪನಿಯ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದನು ರಿಷಿ.
ಹೌದಾ ಆಂಟಿ, ಹಾಗಾದ್ರೆ ನಾನು ಅವರನ್ನು ಮಾತನಾಡಿಸಿ ಬರ್ತೀನಿ ಎಂದು ಮೇಲೆದ್ದವನನ್ನು ಆಶ್ಚರ್ಯದಲ್ಲಿ ನೋಡಿದ ಶ್ರೇಯಾ ಅವರು, ಇಲ್ಲಿಗೆ ಬರ ಹೇಳ್ತೀನಿ ಕುಳಿತುಕೋ ಎಂದರು. ರಿಷಿಯನ್ನು ತನ್ನ ಚೇಂಬರಿಗೆ ಕರೆಸಿಕೊಳ್ಳುವುದು ಯಾಕೋ ಹಿಡಿಸಲಿಲ್ಲ ಅವನಿಗೆ. ಬೇಡ ಆಂಟಿ, ಅಲ್ಲಿಗೆ ಹೋಗಿ ಮಾತನಾಡಿಸಿ ಬರ್ತೀನಿ ಎಂದು ರಿಷಿ ಕೆಲಸ ಮಾಡುವಲ್ಲಿಗೆ ಹೊರಟಿದ್ದನು. ಯಾರಾದರೂ ಸರಿಯಾಗಿ ಕೆಲಸ ಮಾಡಲಿಲ್ಲ ಎಂದರೆ ಅಥವಾ ತಪ್ಪು ಮಾಡಿದರೆ ಅವರ ಮೇಲೆ ಕೂಗಾಡುತ್ತಾನೆ. ಅದು ಬಿಟ್ಟರೆ ಎಲ್ಲಾ ಕೆಲಸಗಾರರನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ ಧನುಷ್. ಹಲೋ ಮಿಸ್ಟರ್ ರಿಷಿ, ಇವತ್ತು ನಿಮ್ಮಿಂದ ನಮ್ಮ ಕಂಪನಿಗೆ ಉಪಕಾರವಾಯಿತು. I like it ಎಂದು ಅವನ ಮುಂದೆ ಹಸ್ತ ಚಾಚಿದನು. ಧನುಷ್ ಅಲ್ಲಿಗೆ ಬರುತ್ತಿದ್ದ ಹಾಗೆ ಎದ್ದು ನಿಂತಿದ್ದ ರಿಷಿ ಮುಗುಳುನಗೆಯಿಂದ ಅವನೂ ಕೂಡ ತನ್ನ ಹಸ್ತ ಚಾಚಿ ಶೇಕ್ ಹ್ಯಾಂಡ್ ಮಾಡಿದನು. ಧನು ಯಾರನ್ನೂ ಅಷ್ಟು ಸುಲಭವಾಗಿ ಹೊಗಳುವುದಿಲ್ಲ. ಆದರೆ ಇಂದು ರಿಷಿಯನ್ನು ಹೊಗಳುತ್ತಿರುವುದನ್ನು ನೋಡಿ ಅಲ್ಲಿ ಕೆಲಸ ಮಾಡುವವರಿಗೆ ಕೆಲವರಿಗೆ ಖುಷಿಯಾದರೆ ಇನ್ನೂ ಕೆಲವರಿಗೆ ಬಂದ ಒಂದೇ ದಿನದಲ್ಲಿ ಬಾಸ್ ಮೆಚ್ಚುಗೆ ಪಡೆದನಲ್ಲ ಎನ್ನುವ ಹೊಟ್ಟೆ ಉರಿ ಬಂದಿತು. ಆದರೆ ಧನುಷ್ಗೆ ಶರದಿಯ ಅಣ್ಣ ರಿಷಿ ಎಂದು ತಿಳಿದರೆ ಈಗಿರುವ ಮರ್ಯಾದೆ ಆಗಲೂ ಕೂಡ ಇರುತ್ತದೆಯೇ ಎಂದು ಗೊತ್ತಿಲ್ಲ. ಮುದ್ದು, ಯಾಕೆ ಬೇಸರದಲ್ಲಿದ್ದೀಯಾ? ತಂದೆಯ ಜೊತೆ ಕೋಪ ಮಾಡಿಕೊಂಡು ಕೋಣೆಯಿಂದ ಬಂದವಳು ಸ್ಪಂದನಾ ಅವರು ಕುಳಿತಿದ್ದ ಸೋಫಾದ ಮೇಲೆ ಬಂದು ಕುಳಿತಳು. ಮಗಳ ಮುಖದಲ್ಲಿ ಬೇಸರ ಸ್ಪಷ್ಟವಾಗಿ ಎದ್ದು ಕಾಣುತ್ತಿತ್ತು. ಅದನ್ನು ನೋಡಿದವರು ಮಗಳನ್ನು ಕೇಳಿಯೇ ಬಿಟ್ಟರು. ಸ್ಪಂದನಾ ಅವರಿಗೆ ಕೋಣೆಯಲ್ಲಿ ತಂದೆ ಮಗಳ ನಡುವೆ ಆದ ಸಂವಾದ ತಿಳಿದಿಲ್ಲ. ತಾಯಿಯ ಮಾತಿಗೆ ಏನೂ ಪ್ರತಿಕ್ರಿಯೆ ನೀಡದೆ ಸುಮ್ಮನೆ ಕುಳಿತಳು. ಮುದ್ದು, ನಾನು ಮಾತನಾಡುತ್ತಲೇ ಇದ್ದೀನಿ, ನೀನು ಹಾಗೆ ಬಂದ್ರೆ ನಾನು ಏನು ಮಾಡುವುದು ಎಂದು ಮಗಳ ಹಿಂದೆಯೇ ಬಂದ ಮಿಥುನ್ ಅವರು ಹೇಳಿದರೆ, ಏನಾಯ್ತು ಎಂದು ಆಶ್ಚರ್ಯದಲ್ಲಿ ಗಂಡನೆಡೆಗೆ ತಿರುಗಿ ಕೇಳಿದರು ಸ್ಪಂದನಾ. ನೋಡು ಸ್ಪಂದನಾ, ನನ್ನ ಮಗಳು ಆಸೆ ಪಟ್ಟಳು ಎಂದೆಲ್ಲಾ ಕಾರ್ಮಿಕರಿಗೂ ನಾಳೆ ಬೋನಸ್ ಅವಳ ಕೈಯಿಂದಲೇ ಕೊಡಿಸಬೇಕು ಎಂದು ಎಲ್ಲಾ ತಯಾರಿ ಮಾಡಿದ್ದೇನೆ. ಈಗ ಇವಳು ಬರುವುದಿಲ್ಲ ಎಂದು ಹೇಳುತ್ತಿದ್ದಾಳೆ ಎಂದ ತಕ್ಷಣ ಮಗಳ ಕೈ ಹಿಡಿದವರು, ಮುದ್ದು, ನಿನ್ನ ಪಪ್ಪ ಇಷ್ಟೆಲ್ಲ ಮಾಡುತ್ತಿರುವುದು ನಿನ್ನ ಖುಷಿಗೋಸ್ಕರ ಅಲ್ಲವಾ? ನೀನು ಆಸೆ ಪಟ್ಟೆ ಎನ್ನುವ ಒಂದೇ ಕಾರಣಕ್ಕೆ ಒಂದು ತಿಂಗಳಿನ ಬೋನಸನ್ನು ಎರಡು ತಿಂಗಳಾಗಿ ಮಾಡಿ ಕೊಡುತ್ತಿದ್ದಾರೆ. ಅಂಥದ್ರಲ್ಲಿ ನೀನೇ ಬರುವುದಿಲ್ಲ ಅಂದ್ರೆ ಹೇಗೆ ಎಂದರು ಸ್ಪಂದನಾ. ಇಲ್ಲ ಮಮ್ಮಿ, ನನ್ನ ಖುಷಿ ಇಲ್ಲಿ ಯಾರಿಗೂ ಬೇಕಾಗಿಲ್ಲ. ಎಲ್ಲರೂ ಅವರವರ ನೇರಕ್ಕೆ ಯೋಚಿಸ್ತಾರೆ. ನಾನು ಆಸೆ ಪಟ್ಟದ್ದು ಯಾವುದೂ ನೆರವೇರುವುದಿಲ್ಲ. ಬೋನಸ್ ಕೊಡಲು ನಾನಿಲ್ಲಿ ನಾನಿಲ್ಲದಿದ್ದರೇನು, ಪಪ್ಪನೇ ಕೊಡಲಿ, ನನಗೆ ಹೋಗಲು ಇಷ್ಟ ಇಲ್ಲ ಎಂದಳು ಬೇಸರದಲ್ಲಿ. ಮಗಳು ಯಾಕೆ ಇಷ್ಟು ಬೇಜಾರಾಗಿದ್ದಾಳೆ ಎಂದು ಚೆನ್ನಾಗಿ ಅರಿತವರು ಅವಳ ಬಳಿಗೆ ಹೋಗಿ ಅವಳ ಪಕ್ಕ ಕುಳಿತು, ಮುದ್ದು, ನನ್ನ ಮಗಳಿಗೋಸ್ಕರ ನಾನು ಏನು ಬೇಕಾದರೂ ಮಾಡಲು ತಯಾರಿದ್ದೇನೆ. ಅಂಥದ್ದರಲ್ಲಿ ನೀನು ಹೀಗೆಲ್ಲ ಮಾತನಾಡಿದರೆ ನನ್ನ ಮನಸ್ಸಿಗೆ ಬಹಳವೇ ಬೇಸರವಾಗುತ್ತದೆ ಎಂದು ಭಾವುಕರಾಗಿಯೇ ಅವಳ ತಲೆ ನೀವುತ್ತಾ ಹೇಳಿದರು. ಮಿಥುನ್ ಅವರು ಆರಾಧ್ಯ ಅವಳ ತಾಯಿಯ ಹೊಟ್ಟೆಯಲ್ಲಿ ಇದ್ದಾಗಿನಿಂದಲೂ ಕಾಳಜಿ ಮಾಡುತ್ತಲೇ ಬಂದಿದ್ದಾರೆ. ಅವಳನ್ನು ಉಳಿ ಉಳಿಸಿಕೊಳ್ಳುವ ಸಲುವಾಗಿ ಹೆಂಡತಿಯ ಎದುರು ಹಾಕಿಕೊಂಡು ತನ್ನ ಮಗಳನ್ನು ಬದುಕಿಸಿಕೊಂಡವರು ಅವರು. ತನ್ನ ಮಗಳಿಗೋಸ್ಕರ ಜೀವನವನ್ನು ಪಣಕ್ಕಿಟ್ಟವರು ಅವರು. ಅಂಥದ್ರಲ್ಲಿ ಮಗಳ ಬಾಯಿಯಿಂದ ಇಂತಹ ಮಾತು ಕೇಳಿ ಬಹಳವೇ ನೋವಾಯಿತು ಅವರಿಗೆ.
ಗಂಡ ಮಗಳ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಎಂದು ಸ್ಪಂದನಾ ಅವರು ಕೂಡ ಮದುವೆಯಾಗಿ ಬಂದಾಗಿನಿಂದಲೂ ನೋಡುತ್ತಲೇ ಬಂದಿದ್ದಾರೆ. ಈಗ ಮಿಥುನ್ ಅವರ ಮಾತು ಕೇಳಿ ಸ್ಪಂದನಾ ಅವರ ಬಾಯಿಂದ ಮಾತುಗಳು ಹೊರಡದೆ ಮೌನವಾದರು. ನಂತರ ಮಿಥುನ್ ಅವರೇ ಮುಂದುವರೆದು, ಮುದ್ದು, ನೀನು ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡಬೇಕು ಎಂದು ಇಷ್ಟು ಮನಸ್ಸಿಗೆ ಹಚ್ಚಿಕೊಂಡಿದ್ದೀಯಾ ಎಂದು ತಿಳಿದಿರಲಿಲ್ಲ. ಅಲ್ಲಿ ಹೋಗಿ ಕೆಲಸ ಮಾಡುವುದರಿಂದ ನಿನ್ನ ಮನಸ್ಸಿಗೆ ಸಂತೋಷ ಸಿಗುತ್ತದೆ ಎಂದಾದರೆ ಹೋಗಿ ಕೆಲಸ ಮಾಡು, ಇನ್ಮುಂದೆ ನಾನು ತಡೆಯುವುದಿಲ್ಲ ಎಂದು ಹೇಳಿದ ತಂದೆಯ ಮಾತುಗಳನ್ನು ಕೇಳಿದವಳು ಕುಳಿತಲ್ಲಿಂದಲೇ ಅವರ ಕೊರಳನ್ನು ತಬ್ಬಿ, ಪಪ್ಪಾ, ನಿಜವಾಗಿಯೂ ನಾನು ಕಂಪನಿಗೆ ಹೋಗುವುದಕ್ಕೆ ಒಪ್ಪಿಕೊಂಡಿರಾ ಎಂದು ಕಣ್ಣು ಅರಳಿಸಿ ಕೇಳಿದಳು. ಹೌದು ಮುದ್ದು, ನನಗೆ ನನ್ನ ಮಗಳ ಖುಷಿಗಿಂತ ಬೇರೆ ಏನೂ ಇಲ್ಲ. ಆದರೆ ನನ್ನದೊಂದು ಕಂಡೀಷನ್ ಎಂದರು ಮಿಥುನ್ ಅವರು. ಕಂಡೀಷನ್ ಎಂದು ಹೇಳುತ್ತಿದ್ದ ಹಾಗೆ ಏನು ಕಂಡೀಷನ್ ಪಪ್ಪಾ ಎಂದು ಅವರಿಂದ ಹಿಂದೆ ಸರಿದು ಭಯದಲ್ಲಿಯೇ ಕೇಳಿದಳು. ಮೊದಲನೇ ಕಂಡೀಷನ್, ನೀನು ಧನುಷ್ ಜೊತೆ ಕಾರಲ್ಲಿ ಹೋಗಿ ಅವನ ಜೊತೆ ಕಾರಲ್ಲಿಯೇ ಮನೆಗೆ ಬರಬೇಕು ಎನ್ನುತ್ತಿದ್ದ ಹಾಗೆ. ಅದು ಹೇಗೆ ಆಗುತ್ತೆ ಪಪ್ಪಾ, ನಾನು ಅಣ್ಣನ ಜೊತೆ ಕಾರಲ್ಲಿ ಹೋದ್ರೆ ಅಲ್ಲಿ ಎಲ್ಲರಿಗೂ ನಾನು ಯಾರು ಎಂದು ತಿಳಿಯುವುದಿಲ್ಲವಾ ಎಂದು ಮರು ಪ್ರಶ್ನೆ ಹಾಕಿದಳು. ಧನು ಯಾವಾಗಲೂ ಬೆಳಿಗ್ಗೆ ಬೇಗ ಆಫೀಸಿಗೆ ಹೋಗುವುದು, ಅಷ್ಟರಲ್ಲಿ ಯಾವ ಕೆಲಸಗಾರರು ಇನ್ನೂ ಬಂದಿರುವುದಿಲ್ಲ. ನಿನಗೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು ತಿಳಿದಿದ್ದೇನೆ ಎಂದರೆ ತಂದೆಯ ಮಾತು ಕೇಳಿ ಆಯ್ತು ಎಂದು ತಲೆಯಾಡಿಸಿದಳು. ನನ್ನ ಕಂಡೀಷನ್ ಇನ್ನೂ ಮುಗಿದಿಲ್ಲ ಮುದ್ದು. ನೀನು ನಮ್ಮ ಕಂಪನಿಯಲ್ಲಿ ಆರು ತಿಂಗಳು ಮಾತ್ರ ಕೆಲಸ ಮಾಡಬೇಕು. ಅದಾದ ನಂತರ ಆನಂದ್ ರಾವ್ ಅವರ ಮಗ ಜಯಂತ್ ರಾವ್ ನನ್ನು ನೀನು ಮದುವೆಯಾಗಲು ಒಪ್ಪಿಗೆ ಕೊಡಬೇಕು. ಇದಕ್ಕೆ ನಿನ್ನ ಒಪ್ಪಿಗೆ ಇದ್ದರೆ ಮಾತ್ರ ನಿನ್ನನ್ನು ಕಂಪನಿಗೆ ಕಳುಹಿಸಲು ನಾನು ಒಪ್ಪುತ್ತೇನೆ ಎಂದರು. ಅಣ್ಣನ ಜೊತೆ ಕಾರಿನಲ್ಲಿ ಹೋಗುವುದು ಹೇಗೋ ಒಪ್ಪುತ್ತಾಳೆ, ಹಾಗೆಯೇ ಆರು ತಿಂಗಳು ಕಂಪನಿಯಲ್ಲಿ ಕೆಲಸ ಮಾಡುವುದನ್ನು ಒಪ್ಪುತ್ತಾಳೆ. ಆದರೆ ಜಯಂತ್ನನ್ನು ಮದುವೆ ಆಗುವುದಕ್ಕೆ ಹೇಗೆ ತಾನೇ ಅವಳ ಮನಸ್ಸು ಒಪ್ಪುತ್ತದೆ? ಇದು ಮೋಸ ಪಪ್ಪಾ, ಆಸೆ ತೋರಿಸಿ ನನಗೆ ಮೋಸ ಮಾಡ್ತಿದ್ದೀರಾ? ಇಲ್ಲ ಮುದ್ದು, ನನ್ನ ಮಗಳ ಭವಿಷ್ಯ ಮುಂದಿನ ಭವಿಷ್ಯದ ಬಗ್ಗೆ ಯೋಚಿಸುತ್ತಿದ್ದೇನೆ ಅಷ್ಟೇ. ನನ್ನ ಕಂಡೀಷನ್ಗೆ ನನ್ನ ಮಗಳು ಒಪ್ಪುತ್ತಾಳೆ ಎಂದು ನಂಬಿದ್ದೇನೆ ಎಂದು ಗಂಭೀರವಾಗಿ ಹೇಳಿದರು. ನನಗೆ ಇನ್ನು ಆರು ತಿಂಗಳು ಸಮಯ ಇದೆ, ಅಷ್ಟರಲ್ಲಿ ಏನಾದರೂ ಒಂದು ನಿರ್ಧಾರ ಮಾಡಿದರಾಯಿತು ಎಂದುಕೊಂಡವಳು, ಸರಿ ಪಪ್ಪಾ, ನೀವು ಹೇಳಿದ ಹಾಗೆ ಆಗಲಿ, ನಾನು ನಾಳೆಯಿಂದಲೇ ಕಚೇರಿಗೆ ಹೋಗುತ್ತೇನೆ ಎಂದರೆ, ನಾಳೆ ಆಗುವುದಿಲ್ಲ ಮುದ್ದು, ನಾಳೆ ನೀನು ಫ್ಯಾಕ್ಟರಿಗೆ ಬಂದು ಅಲ್ಲಿ ಬೋನಸ್ ನೀಡಬೇಕು ಎಂದರು. ಆಯ್ತು ಪಪ್ಪಾ, ಬರ್ತೀನಿ, ಆದರೆ ನಾವು ಬೋನಸ್ ವಿತರಿಸುವ ವಿಚಾರ ಆಗಲಿ ವಿಡಿಯೋ ಆಗಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರಬಾರದು ಎಂದು ಹೇಳಿದವಳು ತನ್ನ ಕೋಣೆಗೆ ಹೊರಟಿದ್ದಳು. ಅಪ್ಪ ಒಂದು ರೀತಿ ಕಂಡೀಷನ್ ಹಾಕಿದರೆ ಮಗಳು ಇನ್ನೊಂದು ರೀತಿ ಕಂಡೀಷನ್ ಹಾಕುತ್ತಾಳೆ ಎಂದು ಹೇಳಿದ ಸ್ಪಂದನಾ ಅವರು ತಲೆಯ ಮೇಲೆ ಕೈ ಹೊತ್ತರೆ ಸ್ಪಂದನಾ ಅವರನ್ನು ನೋಡಿ ಮುಗುಳು ನಕ್ಕಿದ್ದರು ಮಿಥುನ್. ರಿಷಿ ಕೆಲಸಕ್ಕೆ ಹೋಗುವುದಕ್ಕಿಂತ ಮೊದಲಾಗಿದ್ದರೆ ಆಟೋದಲ್ಲಿ ಶರದಿಯನ್ನು ಮನೆಗೆ ಕರೆದುಕೊಂಡು ಬರುತ್ತಿದ್ದನು. ಆದರೆ ಕೆಲಸಕ್ಕೆ ಹೋಗುತ್ತಿರುವುದರಿಂದ ಶರದಿಗೆ ತಡವಾಗಿತ್ತು. ರಿಷಿ ಆಗಲೇ ಮನೆಗೆ ಬಂದು ತಂಗಿ ಬರುವಿಕೆಗಾಗಿ ಕಾಯುತ್ತಿದ್ದನು.
ಒಳಗೆ ಬಂದವಳೇ ಅಣ್ಣ ಕಣ್ಣು ಮುಚ್ಚು ಎಂದಳು. ಯಾಕೆ ಶರದಿ ಎಂದರೆ ಮುಚ್ಚು ಅಣ್ಣ ಹೇಳ್ತೀನಿ ಎಂದಳು. ಅವನು ಕಣ್ಣು ಮುಚ್ಚಿ ನಿಂತ ತಕ್ಷಣ ತನ್ನ ಬ್ಯಾಗ್ನಿಂದ ಹಣ ತೆಗೆದು ತನ್ನ ಅಣ್ಣನ ಕೈಗಿಟ್ಟಿದ್ದಳು. ಕಣ್ಣು ಬಿಟ್ಟು ನೋಡಿದವನ ಸಂತೋಷಕ್ಕೆ ಮಾತುಗಳೇ ಹೊರಡಲಿಲ್ಲ. ಶರದಿ ಇವತ್ತು ಸಂಬಳ ಬಂತಾ ಎಂದು ಅಲ್ಲಿಯೇ ಇದ್ದ ತಾಯಿ ವಸುಂಧರಾ ಕೇಳಿದರೆ. ಹೌದು ಅಮ್ಮ, ಇವತ್ತು ನನಗೆ ಮೊದಲ ತಿಂಗಳ ಸಂಬಳ ಬಂತು ಎಂದಳು ಖುಷಿಯಲ್ಲಿ. ಮಗಳ ಮಾತಿಗೆ ವಸುಂಧರಾ ಕೂಡ ಖುಷಿಯಾದವರು ಎಷ್ಟು ಬಂದಿದೆ ಶರದಿ ಎಂದರು. ಅಮ್ಮ ನನಗೆ ಮೊದಲ ತಿಂಗಳ ಇಪ್ಪತ್ತು ಸಾವಿರ ಸಂಬಳ ಕೊಟ್ಟಿದ್ದಾರೆ ಅಮ್ಮ, ಬಹಳ ಸಂತೋಷವಾಯಿತು ಎಂದಳು. ಶರದಿ ಈ ಹಣ ನೀನೇ ಇಟ್ಕೊ, ನಿನ್ನ ಖರ್ಚಿಗೆ ಬೇಕಾಗುತ್ತದೆ ಎಂದರೆ ಯಾಕೆ ಅಣ್ಣ, ಗಂಡು ಮಕ್ಕಳಿಗೆ ಮಾತ್ರ ಮನೆಯ ಜವಾಬ್ದಾರಿ ಇರುತ್ತದಾ, ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿ ಇರುವುದಿಲ್ಲವಾ, ಮದುವೆಯಾದ ಮೇಲೆ ಮಾತ್ರ ಹೆಣ್ಣು ಮಕ್ಕಳಿಗೆ ಜವಾಬ್ದಾರಿ ಬರಬೇಕಾ, ಈಗ ನಾನು ಈ ಮನೆ ಮಗಳು, ನನಗೂ ಈ ಮನೆಯ ಜವಾಬ್ದಾರಿ ಇದೆ, ಈಗ ಈ ಹಣದ ಅವಶ್ಯಕತೆ ನನಗಿಂತ ನಿನಗೇ ಹೆಚ್ಚಿದೆ ಎಂದಳು. ಇಲ್ಲ ಶರದಿ, ಅಮ್ಮ ಹೇಳ್ತಿದ್ರು ನಿನ್ನ ಬಳಿ ಸೀರೆ ಇಲ್ಲವಂತೆ, ಈ ಹಣದಲ್ಲಿ ನಿನಗೆ ಏನು ಬೇಕೋ ಎಲ್ಲವನ್ನು ತೆಗೆದುಕೋ ಎಂದನು. ವಸುಂಧರಾ ಅವರು ರಿಷಿಯ ಬಳಿ ಶರದಿಯ ಬಳಿ ಸೀರೆ ಇಲ್ಲ, ಶಾಲೆಗೆ ಹಾಕಿದ್ದ ಸೀರೆಯನ್ನೇ ಹಾಕಿಕೊಂಡು ಹೋಗುತ್ತಾಳೆ ಎಂದು ಹೇಳಿದ್ದರಿಂದ ಮೊದಲು ಶರದಿಗೆ ಸೀರೆ ತೆಗೆದುಕೊಳ್ಳಲು ಹೇಳಿದನು. ಅಣ್ಣ ಇಪ್ಪತ್ತು ಸಾವಿರಕ್ಕೂ ಸೀರೆ ತಗೋತೀನಾ, ಐದು ಸೀರೆಗೆ ಐದು ಸಾವಿರ ಆದ್ರೆ ಸಾಕು. ಮೊದಲು ಮನೆಗೆ ಬೇಕಾದ ರೇಷನ್ ತೆಗೆದುಕೊಂಡು ಬಾ, ನಂತರ ಈ ಮನೆಯ ಸಾಲದ ಬಡ್ಡಿಯನ್ನು ಕಟ್ಟು, ಉಳಿದ ಹಣದಲ್ಲಿ ನಿನಗೆ ಬಟ್ಟೆ ತಗೋ, ಅದು ದೊಡ್ಡ ಕಂಪನಿ ಎಂದು ಹೇಳುತ್ತೀಯ, ಅಂತಹ ಜಾಗಕ್ಕೆ ಹೇಗೇಗೋ ಹೋಗಲು ಆಗುವುದಿಲ್ಲ, ಚೆನ್ನಾಗಿರುವ ಬಟ್ಟೆಯನ್ನೇ ಹಾಕಿಕೊಂಡು ಹೋಗಬೇಕು, ಈಗ ನನಗೆ ಬಟ್ಟೆಯ ಅವಶ್ಯಕತೆಗಿಂತ ನಿನಗೆ ಹೆಚ್ಚಿನ ಬಟ್ಟೆಯ ಅವಶ್ಯಕತೆ ಇದೆ ಎನ್ನುತ್ತಿದ್ದ ಹಾಗೆ ತಂಗಿಯ ಮುಂದಾಲೋಚನೆಯ ಮಾತಿಗೆ ರಿಷಿಯ ಕಂಗಳು ತುಂಬಿದವು. ಒಡನೆಯೇ ಅವಳನ್ನು ತಬ್ಬಿ thanks Sharadi, ಮಗನಾಗಿ ನನಗಿಂತಲೂ ಮಗಳಾಗಿ ನೀನು ಈ ಮನೆಯ ಜವಾಬ್ದಾರಿಯನ್ನು ಅದೆಷ್ಟು ಚೆನ್ನಾಗಿ ನಿಭಾಯಿಸುತ್ತೀಯಾ ಎಂದನು. ರಿಷಿ, ಶರದಿ ಹೇಳುವುದರಲ್ಲೂ ಅರ್ಥ ಇದೆ. ಶರದಿಗಿಂತ ಬಟ್ಟೆಯ ಅವಶ್ಯಕತೆ ನಿನಗೇ ಹೆಚ್ಚಿದೆ. ಹಾಗಂತ ಶರದಿ ಸೀರೆ ತೆಗೆದುಕೊಳ್ಳುವುದು ಬೇಡ ಎನ್ನುತ್ತಿಲ್ಲ, ಅವಳೂ ತೆಗೆದುಕೊಳ್ಳಲಿ, ನೀನೂ ತೆಗೆದುಕೋ ಎಂದರು ವಸುಂಧರಾ. ಅಣ್ಣ ಹಾಗಾದ್ರೆ ಈಗಲೇ ಹೋಗಿ ಬಟ್ಟೆ ತೆಗೆದುಕೊಂಡು ಬರೋಣ ಎಂದು ಉತ್ಸಾಹ ತೋರಿದಳು. ಹಾ ಸರಿ, ತಯಾರಾಗಿ ಬರ್ತೀನಿ, ಆಟೋದಲ್ಲಿ ಹೋಗೋಣ ಎಂದು ಹೇಳುತ್ತಿದ್ದ ಹಾಗೆ. ಶರದಿ ನಿನಗೆ ಸಂಬಳ ಬರುತ್ತಿದ್ದ ಹಾಗೆ ನನಗೆ ಹಣ ಕೊಡ್ತೀನಿ ಎಂದು ಹೇಳಿದ್ದಲ್ಲ ಕೊಡು ಎಂದು ಆಗಲೇ ಕುಡಿದು ತೂರಾ ತೂರಾಡುತ್ತಲೇ ಬಂದು ಅವಳ ಮುಂದೆ ಹಸ್ತ ಚಾಚಿ ನಿಂತರು ಅವಳ ತಂದೆ ಸ್ವಾಮಿನಾಥನ್. ಮುಂದುವರಿಯುವುದು.